ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bhima ಹೇಳಿದಂಥ 13ನೇ ಸ್ಪಾಟ್ನಲ್ಲಿ ಸಮಾಧಿ ಅಗೆಯುವಂಥ ಕೆಲಸ ಪೆಂಡಿಂಗಲ್ಲಿದೆ. GPR ಬರುತ್ತೆ ಮತ್ತು ಅಲ್ಲಿ ನೂರಾರು ಶವಗಳಿವೆ. ಹಾಗಾಗಿ ಅಲ್ಲಿ ಮ್ಯಾನ್ಯುವಲಿ ಅಗೆಯೋದು ಬೇಡ ಮತ್ತು ಹಿಟಾಚಿ ಮುಖಾಂತರ ಅಗೆಯೋದು ಬೇಡ. ಅಲ್ಲಿ GPR ಎನ್ನುವಂಥ ತಂತ್ರಜ್ಞಾನವನ್ನು ಬಳಸಿಕೊಂಡು ಅಲ್ಲಿ ಸೈಂಟಿಫಿಕ್ ಆಗಿ ಸಮಾಧಿಯನ್ನು ಅಗೆಯುವ ಮತ್ತು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡುವ ಎನ್ನುವಂಥ ಒಂದು ನಿರ್ಣಯಕ್ಕೆ SIT ತಂಡ ಬಂದಿದೆ. ಜೊತೆಗೆ ಇದೀಗ ಕಲ್ಲೇರಿ ರಹಸ್ಯ ಬಯಲಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇವೆ. ನಿನ್ನೆ 13ನೇ ಸ್ಪಾಟನ್ನು ಪೆಂಡಿಂಗ್ ಇಟ್ಟು SIT ತಂಡ ಭೀಮ ಹೇಳಿದಂಥ ಮತ್ತೊಂದು ಜಾಗಕ್ಕೆ ಕರ್ಕೊಂಡು ಹೋಗಿತ್ತು. ಅಂದರೆ 15A, 15B ಮತ್ತು 15C ಎನ್ನುವಂಥ ಮೂರು ಜಾಗಗಳನ್ನು ಕೂಡ ಕಲ್ಲೇರಿಯಲ್ಲಿ, ಆ ಕಲ್ಲೇರಿಯ ದಟ್ಟ ಕಾಡಿನ ಮಧ್ಯೆ ಒಂದು ಗುರುತನ್ನು ಮಾಡಲಾಗಿತ್ತು. ಮತ್ತು ನಿನ್ನೆ 1.15 ಗಂಟೆ ಸುಮಾರಿಗೆ ಹೋದಂಥ SIT ತಂಡ, ಭೀಮನ ಜೊತೆ ಹೋದಂಥ SIT ತಂಡ ಸುಮಾರು 4 ಗಂಟೆ ಸುಮಾರಿಗೆ ಉಪ್ಪಿನ ಮೂಟೆ ಕೂಡ ಹೊತ್ಕೊಂಡು ಹೋಗಿತ್ತು. ಆದರೆ ಬರುವಾಗ 5:30 6 ಗಂಟೆ ಆಗಿತ್ತು. ಆ ಬರುವಾಗ ಯಾವುದೇ ಒಂದು ಶವಗಳ ಸಿಕ್ಕ ಬಗ್ಗೆ ಸ್ಪಷ್ಟತೆ ಯಾವುದೇ ಒಂದು ದೃಶ್ಯ ಮಾಧ್ಯಮದಲ್ಲಿ ಕಂಡು ಬಂದಿಲ್ಲ. ಜೊತೆಗೆ SIT ತಂಡ ಇಲ್ಲೇ ತನಕ ಯಾವುದನ್ನೂ ಕೂಡ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿಲ್ಲ. 6ನೇ ಜಾಗದಲ್ಲಿ ಮೂಳೆ ಸಿಕ್ಕರೂ ಕೂಡ SIT ತಂಡದಿಂದ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಹಾಗಾಗಿ SIT ತಂಡ ಯಾವುದೇ ಮಾಹಿತಿ ಬಿಟ್ಟು ಕೊಡದ ಕಾರಣ ಇಲ್ಲೇ ತನಕ ಯಾವುದು ಅಧಿಕೃತವಾಗಿಲ್ಲ. ಆದರೆ ನಿನ್ನೆ ಉಪ್ಪಿನ ಮೂಟೆ ಹೋಗಿದ್ದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಅಲ್ಲಿ ಶವ ಸಿಕ್ಕಿದೆ, ಶವವನ್ನು ಆಗಿ ಇಡಲಾಗಿದೆ ಅಥವಾ ಎನ್ನುವಂಥ ಗುಮಾನಿಗಳು ಕೂಡ ಇದ್ದು. ಆದರೆ ಇವತ್ತು ಕೂಡ 13ನೇ ಸ್ಪಾಟನ್ನು ಅಗೆಯುವುದನ್ನು ಬಿಟ್ಟು ಅದಕ್ಕೆ ತಂತ್ರಜ್ಞಾನದ ಬರುತ್ತೆ ಎನ್ನುವಂಥ ವೇಟಿಂಗ್ನಲ್ಲಿ ಇಟ್ಕೊಂಡು 15ನೇ ಸ್ಪಾಟ್ಗೆ ಇವತ್ತು ಕೂಡ ಹೋಗಿದ್ದಾರೆ. ಇವತ್ತು ಅಲ್ಲೇ ಕಲ್ಲೇರಿ ರಹಸ್ಯ ಬಯಲಾಗುತ್ತೆ ಎನ್ನುವಂಥ ಮಾತು ಕೂಡ ಕೇಳಿಬರುತ್ತೆ. ಯಾಕಂದ್ರೆ ಭೀಮಾ ತನ್ನ ಒಂದು ಸ್ಟೇಟ್ಮೆಂಟಲ್ಲಿ 164 ಸ್ಟೇಟ್ಮೆಂಟ್ನಲ್ಲಿ ಸ್ಪಷ್ಟವಾಗಿ ಹೇಳಿದ್ದ, ನಾನು ಕಲ್ಲೇರಿಯಲ್ಲಿ 12ರಿಂದ 13 ವರ್ಷದ ಹುಡುಗಿಯ ಶವವನ್ನು, ದೌರ್ಜನ್ಯಕ್ಕೆ ಒಳಗಾದ ಹುಡುಗಿಯ ಶವವನ್ನು ಬ್ಯಾಗ್ ಸಮೇತ, ಯೂನಿಫಾರ್ಮ್ ಸಮೇತ ಹೂತಾಕಿದ್ದೇನೆ ಎನ್ನುವಂಥ ಮಾತನ್ನು ಹೇಳಿದ್ದ. ಹಾಗಾಗಿ ಇವತ್ತು ಕಲ್ಲೇರಿಯಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. 15A, 15B ಮತ್ತು 15C ಎನ್ನುವಂಥ ಮೂರು ಜಾಗಗಳಲ್ಲಿ ಇವತ್ತು ಶೋಧ ಕಾರ್ಯ ನಡೆಯುತ್ತೆ ಮತ್ತು ಅಗೆಯುವಂಥ ಕೆಲಸ ಕೂಡ ಮಾಡ್ತಾರೆ. ಯಾಕಂದರೆ ಪೌರ ಕಾರ್ಮಿಕರು ಹೋಗಿದ್ದಾರೆ, ಜೊತೆಗೆ ಒಂದು ಲಾರಿಯಲ್ಲಿ ಹಿಟಾಚಿ ಕೂಡ ಹೋಗಿದೆ. ಹಾಗಾಗಿ ಇವತ್ತು ಸಮಾಧಿಯಾಗುವಂಥ ಕೆಲಸ ಮುಂದುವರಿಯುತ್ತೆ. ನಿನ್ನೆ ಕೂಡ ಒಂದು ಸ್ಪಾಟನ್ನು ಅಗೆದಿದ್ರು, ಅಲ್ಲಿ ಏನು ಸಿಕ್ಕಲಿಲ್ಲ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕರೂ ಕೂಡ ಯಾವುದೇ ಸ್ಪಷ್ಟತೆ SIT ತಂಡ ಕೊಟ್ಟಿರಲಿಲ್ಲ. ಆದರೆ ಇವತ್ತು ಸಿಕ್ಕಂತ ಅತಿ ದೊಡ್ಡ ಒಂದು ಸ್ಫೋಟಕ ಮಾಹಿತಿ ಅಂದರೆ ಕಲ್ಲೇರಿಯಲ್ಲಿ ಭೀಮ ತೋರಿಸಿದಂಥ ಜಾಗ, ಆ ಜಾಗದ ಅಕ್ಕಪಕ್ಕ ಆನೆಗಳು ಬಂದಿವೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಹಾಗಾಗಿ ಭೀಮನ ಈ ಸಮಾಧಿಯಾಗುವ ಕಾರ್ಯಕ್ಕೆ ಆನೆ ಬಂದು ಅಡ್ಡಪಡಿಸಿದೆ. ಹಾಗಾಗಿ ಇದು ಯಾವ ಕಾರಣ, ಇದು ಯಾವ ಲಕ್ಷಣ ಅಥವಾ ಯಾವ ಸೂಚನೆ ಅನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಯಾಕಂದ್ರೆ ಆ ಏರಿಯಾದಲ್ಲಿ ಶಾಲೆ ಮಕ್ಕಳು ಹೋಗುವಾಗಲಿ ಅಥವಾ ಅಲ್ಲಿನ ರೈತರು ಅಥವಾ ಅಲ್ಲಿನ ಜನರು ನೋಡಿದ್ದಾರೆ, ಬೆಳಗ್ಗೆಯೇ ಅಲ್ಲಿ ಆನೆ ಹೋಗಿದೆ, ನಿನ್ನೆ ಕೂಡ ಆನೆ ಸಂಜೆ ಸುಮಾರಿಗೆ ಬಂದಿದೆ ಅನ್ನುವಂಥ ಮಾತು ಕೂಡ ಹೇಳಿದ್ರು. ಇವತ್ತು ಅದು ಸ್ಪಷ್ಟವಾಗಿದೆ. ಯಾಕಂದ್ರೆ ಕಲ್ಲೇರಿ ಅಕ್ಕಪಕ್ಕ ಆನೆಗಳು, ಕಾಡಾನೆಗಳು ಸುಳಿದಾಡ್ತವೆ ಅನ್ನುವಂಥ ಮಾತು ಕೂಡ ಕೇಳಬರುತ್ತೆ. ಹಾಗಾಗಿ SIT ತಂಡ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿ ಯಾವ ಮಟ್ಟಿಗೆ ಅದರ ಆನೆ ಬಂದು ದಾಳಿ ಮಾಡಿದ್ರೆ ಅಥವಾ ಆನೆ ಬಂದರೆ ಅದಕ್ಕೂ ತೊಂದರೆ ಆಗಬಾರ್ದು, ಅದರಿಂದ ನಮಗೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಸುರಕ್ಷಿತವಾಗಿ ಪ್ಲಾನ್ ಮಾಡ್ಕೊಂಡು ಇವತ್ತು 15A, 15B, 15C ನಿನ್ನೆ ಆ ಮೂರು ಸ್ಪಾಟ್ನಲ್ಲಿ ಯಾವ ಜಾಗವನ್ನ ಯಾವ ಸ್ಪಾಟನ್ನು ಅಗೆದಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇಲ್ಲ. ಹಾಗಾಗಿ ಇವತ್ತು ಆ ಮೂರರಲ್ಲಿ ಒಂದು ಅಗೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಎರಡು ಜಾಗಗಳು ಇವತ್ತು ಶೋಧ ಕಾರ್ಯ ಮುಂದುವರೆದಿದೆ. ಅಲ್ಲೇ ಸಮಾಧಿಯಲ್ಲಿ ಮೂಳೆ ಸಿಗುವಂತ ಎಲ್ಲ ಸ್ಪಷ್ಟತೆ ಕೂಡ ಸಿಗ್ತದೆ. ಯಾಕಂದ್ರೆ ನಿನ್ನೆ ಇನ್ನೂ ಒಂದು ಸೂಚನೆ ಸಿಕ್ಕಿದೆ SIT ತಂಡಕ್ಕೆ. ಹಾಗಾಗಿ ಉಪ್ಪಿನ ಮೂಟೆಯನ್ನು ಹೊತ್ಕೊಂಡು ಹೋಗಿದ್ರು. ಅಂದ್ರೆ ಆ ರಸ್ತೆಯಿಂದ ಸರಿಸುಮಾರು ಅರ್ಧ ಕಿಲೋಮೀಟರ್, 1.5 ಕಿಲೋಮೀಟರ್ ದೂರದಲ್ಲಿ ಕಲ್ಲೇರಿ ಇರುವುದ್ರ, ಕಲ್ಲೇರಿಯ ಕಾಡಿರೋದ್ರಿಂದ ಮೊದಲು ಹೇಳಿದ್ದ ಇಲ್ಲ ಅರ್ಧ ಕಿಲೋಮೀಟರ್ ಆ ರೋಡಿಂದ ಕಲ್ಲೇರಿ ಜಾಗದಲ್ಲಿ ನಾನು ಹೆಣ ಹೂತಾಕಿದ್ದೇನೆ ಅಂತ ಮಾಹಿತಿ ಕೊಟ್ಟಿದ್ದೆ. ಆದರೆ ನಿನ್ನೆ ಕೊಟ್ಟಂತ ಮಾಹಿತಿ ಪ್ರಕಾರ ಆ ಜಾಗದ ಸರಿಸುಮಾರು ಕಾಡಿನ ಒಳಗೆ 1.5 ಕಿಲೋಮೀಟರ್ ಅಂದ್ರೆ ಆ ಚಿಕ್ಕ ಪುಟ್ಟ ದಾರಿ ಇದೆ, ಮಣ್ಣು ಇರುವಂತ ಸ್ವಲ್ಪ ಹಾದಿ ಇದೆ. ಹಾದಿಯಲ್ಲಿ ಲಾರಿ ಕೂಡ ಹೋಗಿತ್ತು, ಅಂದ್ರೆ ರಸ್ತೆಯಲ್ಲಿ ಲಾರಿ ಕೂಡ ಹೋಗಿತ್ತು, ಹಿಟಾಚಿಯನ್ನು ಎತ್ಕೊಂಡು ಹೋಗಿತ್ತು. ಇವತ್ತು ಅಲ್ಲಿ ಸಮಾಧಿ ಆಗುವಂಥ ಕೆಲಸ ಕೂಡ ಮಾಡುತ್ತೆ. ಹಾಗಾಗಿ ಇವತ್ತು ಸಂಜೆಯ ವೇಳೆಗೆ ಮೂಳೆ ಸಿಗುವಂಥ, ಅಸ್ಥಿ ಪಂಜರದ ಮೂಳೆಗಳು ಸಿಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರುತ್ತವೆ. ಆದರೆ ಭೀಮಾ ಆ ವಯಸ್ಸಾಗ್ತಾ ಬಂದಿದೆ, 15 ಒಂದು 19 ವರ್ಷಗಳ ಕಾಲ ಧರ್ಮಸ್ಥಳದ ಅಕ್ಕಪಕ್ಕ ಆಗಿರುವಂಥ ಸಾವುಗಳ ಹೆಣಗಳನ್ನು ಹೂತಾಕಿದ್ದೇನೆ ಅಂತ ಮಾತು ಕೂಡ ಹೇಳಿದ್ದ. ಹಾಗಾಗಿ ಅವರಿಗೆ ವಯಸ್ಸಾದ ಕಾರಣ ಸ್ವಲ್ಪ ಗೊಂದಲ ಆಗಿರ್ಬೋದು, ಕಾಡು ಬೆಳ್ಕೊಂಡಿದೆ, ಭೌಗೋಳಿಕ ಮತ್ತು ಮಳೆಯ ವ್ಯತ್ಯಾಸ ಮತ್ತು ಲ್ಯಾಂಡ್ ಸ್ಲೈಡ್ ಆದ ಕಾರಣ ಅಲ್ಲೂ ಕೂಡ ಕನ್ಫ್ಯೂಷನ್ಸ್ ಇದೆ, ನನಗೆ ಸ್ಪಷ್ಟವಾಗಿ ಯಾವುದೇ ಜಾಗವನ್ನು ಗುರ್ತು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥ ಮಾತು ಕೂಡ ಹೇಳ್ತಾ ಇದ್ದೇನೆ. ಹಾಗಾಗಿ ಭೀಮಾ ಎಲ್ಲೆಲ್ಲಿ ತೋರಿಸ್ತಾನಲ್ಲ ಅಲ್ಲೊಂದು ಟ್ರೈ ಮಾಡೇ ಬಿಡುವ SIT ತಂಡ ಎನ್ನುವಂಥ ನಿರ್ಣಯಕ್ಕೆ SIT ತಂಡ ಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ಕಲ್ಲೇರಿಯ ರಹಸ್ಯ ಬಯಲಾಗುತ್ತೆ. ಸಂಜೆಯ ವೇಳೆಗೆ ಒಂದು ಸ್ಫೋಟಕ ಸುದ್ದಿ ಬರುತ್ತೆ. ಅಲ್ಲಿ ನೂರಾರು ಶವಗಳಿದೆಯಾ ಅಥವಾ ಒಂದೇ ಶವ, ಅಂದ್ರೆ ಆ ಬಾಲಿಕೆಯ ಶವವನ್ನು ಮಾತ್ರ ಹೂತಾಕಿದ್ದನ್ನ ಅಷ್ಟು ಕಾಡೊಳಗೆ ಯಾಕೆ ಹೋದ, ಎಲ್ಲವೂ ಕೂಡ ಇದೀಗ ಒಂದು ಗೊಂದಲಕ್ಕೆ ಅಥವಾ ಇಲ್ಲಿ ಒಂದು ಕುತೂಹಲಕ್ಕೆ ಕಾರಣವಾಗಿದೆ. ನೋಡಿ, ಆ ಬಂಗ್ಲಾ ಗುಡ್ಡ ರಸ್ತೆಯ ಪಕ್ಕದಲ್ಲಿತ್ತು, ಅಲ್ಲಿ ಓಕೆ ಬೇಗ ಹೋಗಿ ಮಣ್ಣು ಮಾಡ್ಬೋದು, ಅಥವಾ ಆ ರಸ್ತೆಯ ಪಕ್ಕ ಇತ್ತಲ್ಲ ಸ್ಪಾಟ್ ನಂಬರ್ 128 ಇದೆಯಲ್ಲ ಅಲ್ಲಿ ಸ್ವಲ್ಪ ಹತ್ತಿರ ಇದೆ, ಅಂದ್ರೆ ನೇತ್ರಾವತಿಯ ಸ್ನಾನಘಟ್ಟದಿಂದ ಸ್ವಲ್ಪ ಹತ್ತಿರ ಇದೆ, ಅಲ್ಲಿ ಮಣ್ಣು ಮಾಡ್ಬೋದು ಅನ್ನುವಂಥ ಅಥವಾ ಮಣ್ಣು ಮಾಡಿದ್ದೇನೆ ಅನ್ನುವಂಥ ಆ ಸ್ಪಷ್ಟತೆ ಸಿಕ್ಕಿತ್ತು. ಆದ್ರೆ 1 ಕಿಲೋಮೀಟರ್ ಅಥವಾ 1.5 ಕಿಲೋಮೀಟರ್ ಒಳಗಡೆ ಯಾಕೆ ಹೋದ ಅಂತ ಒಂದು ಗೌಪ್ಯತೆ ಏನಿತ್ತು ಆ ಬಾಲಿಕೆಯ ಮೇಲೆ, ಆ ಬಾಲಿಕೆಯನ್ನು ಯಾಕೆ ಹಾಗೆ ಮಾಡಿದ್ರು ಅನ್ನುವಂಥ ಒಂದು ಕ್ವಶನ್ ಕೂಡ ಇದೀಗ ಕೇಳಿ ಬರ್ತದೆ. ಅಂತೂ ಇಂತೂ ಇವತ್ತು ಸಂಜೆ ವೇಳೆಗೆ ಕಲ್ಲೇರಿಯ ರಹಸ್ಯ ಬಯಲಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದು ಅನೇಕರು ಹೇಳ್ತಾ ಇದ್ದಾರೆ ಮತ್ತು ಎಕ್ಸ್ಪರ್ಟ್ಗಳು, ತಂತ್ರ ವಿಶ್ಲೇಷಕರು ಕೂಡ ಹೇಳ್ತಾ ಇದ್ದಾರೆ. ಇವತ್ತು SIT ತಂಡ ಕಲ್ಲೇರಿ ರಹಸ್ಯಕ್ಕೆ ಒಂದು ಮುಕ್ತಿ ಹಾಡುತ್ತೆ. ಅದಾದ ನಂತರ GPR ವ್ಯವಸ್ಥೆ ಬರುತ್ತೆ, GPR ತಂತ್ರಜ್ಞಾನ ಬರುತ್ತೆ, ಅಂದ್ರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಾಡರ್ ಬರುತ್ತೆ. ಹಾಗಾಗಿ ಬರುತ್ತೆ ಅನ್ನುವಂಥ ಒಂದು ಗುಮಾನ ಇದೆ, ಮಾತುಕತೆ ಕೂಡ ನಡೀತಿದೆ. SIT ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೋಹಂತಿ ಅವರು ಈಗಾಗಲೇ ಗೃಹ ಸಚಿವರ ಜೊತೆ ಒಂದು ಸುತ್ತಿನ ಮಾತುಕತೆಯಾಗಿ ಅವ್ರ ಜೊತೆ GPR ತರಿಸುವಂತೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅದು ಯಾವ ಬರುತ್ತೆ, ಖಾಸಗಿ ಸಂಸ್ಥೆಯಿಂದ ಬರುತ್ತೆ ಅಥವಾ ಆರ್ಕಿಯಾಲಜಿ ಆಫ್ ಇಂಡಿಯಾದಿಂದ ಬರುತ್ತೆ, ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಆ GPR ಬಂದ ನಂತರ ಅಲ್ಲಿ ಸ್ಪಾಟ್ ನಂಬರ್ 13ರಲ್ಲಿ ನೂರಾರು ಶವಗಳನ್ನು ಹೂತಾಕಿದ್ದೇನೆ. ಹಾಗಾಗಿ ಯಾವ ಶವದ ಒಂದು ಪಳಿಯುಳಿಕೆ ಅಥವಾ ಸಾಕ್ಷಿ ನಾಶ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಅಲ್ಲಿ ಸೈಂಟಿಫಿಕ್ ಆಗಿ ಗುಂಡಿ ಅಗಿಯುವಂಥ ಅಥವಾ ಸಮಾಧಿ ಅಗಿಯುವಂಥ ಕೆಲಸವನ್ನು ಮಾಡಬೇಕಾಗಿದೆ SIT ತಂಡ. ಹಾಗಾಗಿ ಇಲ್ಲಿ ಒಂದು ಚೂರು ಅಡ್ವರ್ಟ್ ಆದರೂ ಕೂಡ ಅದು SIT ಮೈ ಮೇಲೆ ಬರುತ್ತೆ, SIT ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ಒಂದು ಆಪಾದನೆ SIT ತಂಡದ ಮೇಲೆ ಬರುತ್ತೆ. ಜೊತೆಗೆ SIT ತಂಡದ ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೋಹಂತಿ ಅವರು ಕೂಡ ಸೆಂಟ್ರಲ್ ಇಂದ ಆಫರ್ ಇದೆ ಅನ್ನುವಂಥ, ಕೇಂದ್ರ ವಿಭಾಗಕ್ಕೆ ಬನ್ನಿ ಅನ್ನುವಂಥ ಮಾತು ಅಥವಾ ಆಫರ್ ಕೂಡ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಿದೆ. ಹಾಗಾಗಿ SIT ತಂಡದ ಮೇಲೆ ಅಥವಾ ಪ್ರಣಬ್ ಮೋಹಂತಿ ಅವರ ಮೇಲೆ ಈ ಕೇಸ್ ಇದೆಯಲ್ಲ, ಅಂದ್ರೆ ಭೀಮಾ ಹೇಳಿದಂಥ ತಲೆಬೋರ್ಡ್ ರಹಸ್ಯದ ಕೇಸ್ ಅತ್ಯಂತ ದೊಡ್ಡ ಅಥವಾ ಮಹತ್ತರ ಹೆಜ್ಜೆ ಆಗುತ್ತೆ. ಒಂದು ವೇಳೆ ಏನಾದರೂ ಸಿಕ್ಕಿ ಒಳ್ಳೊಳ್ಳೆ ತಂತ್ರಜ್ಞಾನವನ್ನು ಬಳಸ್ಕೊಂಡು ಏನಾದರೂ ಮೂಳೆಗಳು ಸಿಕ್ಕಿರೋದು ದೊಡ್ಡ ಮೇಲ್ಗಲ್ಲಾಗುತ್ತೆ ಮತ್ತು ದೊಡ್ಡ ಒಂದು ಕಿರೀಟ ಬಂದಂಗೆ ಆಗುತ್ತೆ ಯಾರಿಗೆ, ಪ್ರಣಬ್ ಮೊಹಂತಿ ಅವರಿಗೆ. ಹಾಗಾಗಿ ಇವೆಲ್ಲವನ್ನ ಲಕ್ಷ್ಯ ಇಟ್ಕೊಂಡು ಪ್ರಣಬ್ ಮೊಹಂತಿ ಅವರು ನಿಷ್ಪಕ್ಷಪಾತವಾಗಿ ಭೀಮಾ ಓಕೆ ಒಂದೆರಡು ದಿನ ಒಂದೆರಡು ಮಿಸ್ ಸ್ಪಾಟ್ ಹೇಳಿದ್ರು ಕೂಡ ಅವನು ಹೇಳಿದ ರೀತಿಯಲ್ಲಿ ನಾವು ಸಮಾಧಿ ಅಗೆಯುವಂಥ ಕೆಲಸ ಮಾಡಬೇಕು ಮತ್ತು ಇದು ಸರ್ಕಾರದ ಕೆಲಸ ಎನ್ನುವ ರೀತಿಯಲ್ಲಿ ಪ್ರಣಬ್ ಮೊಹಂತಿ ಅವರು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಮತ್ತು ಅವರ ಟೀಮ್ನಲ್ಲಿ ಒಳ್ಳೊಳ್ಳೆ ಆಫೀಸರ್ಸ್ ಇದೆ, ಅನುಚೇತ್ ಆಗಿರ್ಬೋದು, ಸೌಮ್ಯಲತಾ ಆಗಿರ್ಬೋದು, ಹೀಗೆ ಅನೇಕರು ಆಫೀಸರ್ಸ್ ಕೂಡ ಇದ್ದಾರೆ. ಹಾಗಾಗಿ ಇಲ್ಲಿ ಇವತ್ತು ಕಲ್ಲೇರಿ ರಹಸ್ಯ ಬಯಲಾಗುತ್ತೆ. ನಾಳೆಯಿಂದ ಅಥವಾ ನಾಡಿದ್ದು ಅಥವಾ ಒಂದು ವಾರದ ಟೈಮನ್ನು ಕೂಡ ಕೊಟ್ಟಿದ್ದಾರೆ SIT ತಂಡ. ಮತ್ತು ಒಂದು ವಾರ ನಾವು ವೇಟ್ ಮಾಡ್ತೀವಿ, GPR ಬರಲಿ, ಆ GPR ಬರೋ ತನಕ 13ನೇ ಸ್ಪಾಟನ್ನು ಮುಟ್ಟಬಾರದು ಎನ್ನುವಂಥ ನಿರ್ಣಯಕ್ಕೆ ಬಂದಿದ್ದಾರೆ. ಯಾಕಂದ್ರೆ ನೀವೇನಾದರೂ ಒಂದು ಸ್ಪಾಟ್ ಮುಟ್ಟಿ ಅಲ್ಲಿ ಏನಾದ್ರು ಆ ಹೆಣ ಸಿಕ್ಕಿಲ್ಲ ಅಂದಾಗ ನೀವು ವಾಪಸ್ ಹೋದ್ರೆ ಯಾರಾದರೂ ಬಂದು ಅಲ್ಲಿ ಮತ್ತೆ ಹೆಣವನ್ನು ಗುರ್ತು ಮಾಡಿ ಹಣ ಸಮಾಧಿ ಅಗೆದ್ರೆ ಅದು SIT ತಂಡಕ್ಕೆ ದೊಡ್ಡದಂತ ಅಪಸ್ವರ ಆಗುತ್ತೆ. SIT ತಂಡ ನೋಡಿ ಆಗ್ಲಿಲ್ಲ, ಆದ್ರೆ ಯಾರೋ ಬಂದು ಆ ಸಮಾಧಿಯಿಂದ ಹೆಣ ಎತ್ಕೊಬಂದು ತೋರಿಸ್ತಾ ಇದ್ದಾರೆ ಅನ್ನುವಂಥ ಮಾತು ಬಂದ್ರೆ ಅದು SIT ತಂಡಕ್ಕೆ ಮುಜುಗರವಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ SIT ತಂಡ ಕೂಡ ನೋಡಿ ಮಾಡಿ ಯೋಚನೆ ಮಾಡಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಇದೀಗ ಸಮಾಧಿ ಅಗೆಯುವಂಥ ಕೆಲಸಕ್ಕೆ ಮುಂದಾಗುತ್ತೆ ಅನ್ನೋದು ಇದೀಗ ಸ್ಪಷ್ಟನೆ ಸಿಗ್ತಾ ಇದೆ. ಒಂದ್ ಕಡೆ ಇವತ್ತು ಕಲ್ಲೇರಿ ರಹಸ್ಯ ಬಯಲಾಗುತ್ತೆ. 15A, 15B, 15C ಎನ್ನುವಂಥ ಮೂರು ಸ್ಪಾಟ್ಗಳಲ್ಲಿ ಸಮಾಧಿ ಅಗೆಯುವಂಥ ಕೆಲಸ ಆಗುತ್ತೆ. ಅಲ್ಲೂ ಕೂಡ ಬಾಲಿಕೆ ಶವ ಸಿಗುತ್ತೆ ಎನ್ನುವಂಥ ಅತ್ಯಂತ ಆತ್ಮವಿಶ್ವಾಸದ ಮಾತನ್ನ ಭೀಮಾ ಹೇಳಿದ್ದಾನೆ ಎನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ನಾಳೆಯಿಂದ ಸ್ಪಾಟ್ ನಂಬರ್ 13ಕ್ಕೆ GPR ಬರುತ್ತಾ, GPR ಬರಲ್ಲ, ಬಂದ್ರೆ ಯಾವ ಬರುತ್ತೆ, ಯಾವ ಯಾವ ತಂತ್ರಜ್ಞಾನವನ್ನು ಒಳಗೊಂಡಿರುವ ಮತ್ತು ನಾರ್ಮಲಿ ಲೇಯರ್ GPR ಬರುತ್ತೋ ಅಥವಾ ಡ್ರೋನ್ GPR ಬರುತ್ತೋ ಅಥವಾ ಸ್ಯಾಟಲೈಟ್ GPR ಬರುತ್ತೋ ಅಥವಾ ಯಾವೆಲ್ಲ ಒಂದು ಯಾವ ಡಿವೈಸನ್ನು ಯೂಸ್ ಮಾಡ್ಕೊಳ್ತಾರೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಏನೇ ಆಗಲಿ ಒಂದು ವಾರದ ಮಟ್ಟಿಗೆ ಈ ಪ್ರೊಸೆಸ್ ಎಳೆಯುತ್ತೆ. ಒಂದು ವಾರ ತನಕ ಈ SIT ತಂಡ ಧರ್ಮಸ್ಥಳದ ಬೆಳ್ತಂಗಡಿಯಲ್ಲಿ ಬೀಡ್ಬಿಟ್ಟಿದೆ. ಅದು ಒಂದು ವಾರ ಕಾಲ ಮತ್ತು ಮುಂದುವರಿಯುತ್ತೆ. ದಿನಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಈ ಕೇಸ್ಗೆ ಒಂದು ಅಂತಿಮ ಮಳೆ ಹೊಡಿಬೇಕು. ಮತ್ತೆ ಇನ್ ಮುಂದೆ ಇಂಥ ಕೆಲಸ ಆಗಬಾರ್ದು. ಒಂದ್ ವೇಳೆ ಸಮಾಧಿಯಲ್ಲಿ ಹೆಣ ಸಿಕ್ಕರೆ ಆ ಹೆಣಕ್ಕೆ ಕಾರಣರಾದಂಥವ್ರು, ಆ ಸಾವಿಗೆ ಕಾರಣರಾದಂಥವ್ರು ಶಿಕ್ಷೆ ಆಗಬೇಕು. ಇಲ್ಲ ಅಂದ್ರೆ ಇಂಥ ಊಹಾಪೋಹ ಮತ್ತೆ ಯಾವತ್ತೂ ಹುಟ್ಟಿಸಬಾರ್ದು. ಯಾವುದೇ ಸಂಘಟನೆ ಆಗಿರ್ಬೋದು, ಯಾವುದೇ ಹೋರಾಟ ಅಥವಾ ಪರ ವಿರೋಧ ಹೋರಾಟಗಾರರು ಇಂಥ ಸಮಸ್ಯೆ ಮತ್ತೆ ಯಾವತ್ತೂ ಸರ್ಕಾರಕ್ಕೆ ದೂರನ್ನು ಕೊಡಬಾರ್ದು ದೃಷ್ಟಿಯಲ್ಲಿ ಏನಾದರೂ ಒಂದು ಆಗಲೇಬೇಕು, ಸತ್ಯ ಹೊರಗೆ ಬರಬೇಕು. ಒಂದು ಹೆಣ ಹೂತಿಟ್ಟ ಸತ್ಯ ಹೊರಗೆ ಬರಬೇಕು ಅಥವಾ ಈ ಗೊಂದಲಕ್ಕೆ ಕಾರಣವಾದಂಥ ಅನೇಕ ಸಂಘಟನೆಗಳ ಮುಖವಾಡವಾದರೂ ಬಯಲು ಬರಲಿ ಅನ್ನುವಂಥದ್ದು SIT ತಂಡ ಮತ್ತು ಸರ್ಕಾರ ಕಟ್ಟುನಿಟ್ಟಿನ ಯೋಚನೆ ಮಾಡಿದೆ ಅನ್ನೋದು ಸಿಗ್ತಾ ಇದೆ. ಆದರೆ ಆ ಬಿಜೆಪಿಯವರು ಬೇರೆ ಬೇರೆ ಥರ ಹೇಳ್ತಾ ಇದ್ದಾರೆ. CPI communist ಮುಖಂಡರು ಇಲ್ಲಿ ಹಣವನ್ನು ಚೆಲ್ಲಿದ್ದಾರೆ, ಕಮ್ಯುನಿಸ್ಟ್ ಪಕ್ಷದವರು ಹಣವನ್ನು ಚೆಲ್ಲಿದ್ದಾರೆ ಮತ್ತು ಚೀನಾದಿಂದ ಫಂಡ್ ಬಂದಿದೆ ಮತ್ತು ಧಾರ್ಮಿಕ ಕೇಂದ್ರಗಳ ಮೇಲೆ ಈಗಾಗಲೇ ದೊಡ್ಡ ಕೂಬಿ ಕೂರಿಸುವಂತ ಮತ್ತು ಧಾರ್ಮಿಕ ಕೇಂದ್ರಕ್ಕೆ ಅಪಚಾರ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಈಗಾಗಲೇ ಶನಿ ಶಿಂಗ್ನಾಪುರ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಹೀಗೆ ಕೇರಳ ಆಗಿರ್ಬೋದು, ಎಲ್ಲ ಕಡೆ ಧಾರ್ಮಿಕ ಕೇಂದ್ರಕ್ಕೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾ ಇದೆ ಅನ್ನೋದು ಬಿಜೆಪಿ ರಾಷ್ಟ್ರೀಯ ಸಂಘಟನಾಕಾರರಾದಂಥ BL Santosh ಅವರು ಕೂಡ ನಿನ್ನೆ ಒಂದು ಟ್ವೀಟ್ ಮಾಡಿದ್ರು. ಜೊತೆಗೆ ವೇದವ್ಯಾಸ್ ಕಾಮತ್ ಆಗಿರ್ಬೋದು, ಈಗ ಅನೇಕ ಬಿಜೆಪಿ ಮುಖಂಡರು ನಮ್ಮ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಅಪಪ್ರಚಾರ ಮಾಡುವಂಥ ಕೆಲಸ ಬೇರೆ ಕಡೆಯಿಂದ ಆಗ್ತಾ ಇದೆ, ಬೇರೆಯವರು ಫಂಡ್ ಮಾಡ್ತಿದ್ರೆ, ಹಾಗಾಗಿ ಇವರೆಲ್ಲ ಸಂಘಟನೆ ಮುಖಾಂತರ ಈಗ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಅವೆಲ್ಲವೂ ಕೂಡ ಈಗ ದೂರ ಆಗ್ಬೇಕಂದ್ರೆ ಸಮಾಧಿ ಅಗೆಯುವಂಥ ಕೆಲಸ ಸಂಪೂರ್ಣವಾಗಬೇಕು ಮತ್ತು ಎಲ್ಲ ಹೋರಾಟಗಾರರು, ಪರ ಮತ್ತು ವಿರೋಧ ಹೋರಾಟಗಾರರು ಯಾವುದೇ ಯಾವುದೇ ಹಂತಕ್ಕೂ ಹೋರಾಟ ಮಾಡದೆ SIT ತಂಡಕ್ಕೆ ಸಂಪೂರ್ಣ ಬೆಂಬಲ ಕೊಡಬೇಕು ಎನ್ನುವುದು ಇದೀಗ ಎಲ್ಲರೂ ಮಾತಾಡ್ಕೊಳ್ತಿದೆ. ಹಾಗಾಗಿ ಅಲ್ಲಿಗೆ SIT ತಂಡ ಅಥವಾ ಮಂಗಳೂರಿಗೆ ಧರ್ಮಸ್ಥಳಕ್ಕೆ ಯಾರೂ ಕೂಡ ಪ್ರತಿಭಟನೆಕಾರರು ಹೋಗಬಾರ್ದು, ಯಾರೂ ಕೂಡ ಗೊಂದಲ ಎಬ್ಬಿಸಬಾರ್ದು ಎನ್ನುವುದು ಕೂಡ ಎರಡೂ ಕಡೆಯಿಂದ ಮನವಿಯಾಗಿದೆ. ಒಂದಂತೂ ಸತ್ಯ ಸತ್ಯ ಹೊರಗೆ ಬರಬೇಕು ಎನ್ನುವುದು ಕೂಡ ಎಲ್ಲ ಮಾಧ್ಯಮದರ ಒಂದು ಮನವಿಯಾಗಿದೆ. ಜೊತೆಗೆ ಕಲ್ಲೇರಿ ರಹಸ್ಯವೂ ಬಯಲಾಗಬೇಕು, ಭೀಮನ ರಹಸ್ಯವೂ ಬಯಲಾಗಬೇಕು. ಜೊತೆ ಅಲ್ಲಿ 13ನೇ ಸ್ಪಾಟಲ್ಲಿ ಹಣ ಸಿಕ್ಕಿದ್ರೆ ಅದರ ಹಿಂದಿನ ಒಂದು ಕುತಂತ್ರ, ತಂತ್ರ ಮತ್ತು ಅದಕ್ಕೆ ಕಾರಣರಾದವರಿಗೆ ಶಿಕ್ಷೆ ಆಗಬೇಕು ಎನ್ನುವುದು ಕೂಡ ಇದೀಗ ಎಲ್ಲರ ಮನವಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.